ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. Rishi Roller Skating Federation of India Nationals ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಯ್ಕೆಯಾಗಬೇಕೆಂಬ ಸಂಕಲ್ಪದೊಂದಿಗೆ ವರದೀಕ್ಷಾ ಮಾಲೆಯನ್ನು ಧರಿಸಿದ್ದನು. ತನ್ನ ವಿಭಾಗದಲ್ಲಿ ಅತ್ಯಂತ ಕಿರಿಯವನಾಗಿದ್ದರಿಂದ ಅವನ ಆಯ್ಕೆಯ ಸಾಧ್ಯತೆಗಳು ತುಂಬ ಕಡಿಮೆಯಾಗಿದ್ದವು. ಆದರೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರ ಕೃಪೆಯಿಂದ ಪವಾಡವೇ ಸಂಭವಿಸಿತು. ರಿಷಿ ಕೇರಳ ರಾಜ್ಯ ಸ್ಕೇಟಿಂಗ್ ಚಾಂಪಿಯನ್ಶಿಪ್ನ ಇನ್ನೂರು ಮೀಟರ್, ಐನೂರು ಮೀಟರ್ ಮತ್ತು ಸಾವಿರ ಮೀಟರ್ ರಿಂಕ್ ರೇಸ್ಗಳಲ್ಲಿ ಮೂರು ಬೆಳ್ಳಿ ಪದಕಗಳನ್ನು ಗೆದ್ದನು ಮತ್ತು ರಾಷ್ಟ್ರೀಯ ಪಂದ್ಯಗಳಿಗೆ ಮೊದಲಿಗನಾಗಿ ಅರ್ಹತೆ ಪಡೆದನು. ಅವನು ಎರಡು ಸ್ಪರ್ಧೆಗಳಲ್ಲಿ ಮೂವರು ಹಿರಿಯ ರಾಷ್ಟ್ರೀಯ ಪದಕ ವಿಜೇತರನ್ನೇ ಸೋಲಿಸಿದ್ದ. ಇದ ಇದು ನಿಜಕ್ಕೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ದೊರೆತ ಮಹತ್ತರವಾದ ಪವಾಡವೆನಿಸಿತ್ತು. ಐನೂರು ಮೀಟರ್ ರಿಂಕ್ ರೇಸ್ನಲ್ಲಿ ರಿಷಿ ನಾಲ್ಕನೇ ಸ್ಥಾನದಲ್ಲಿದ್ದ ಕಾರಣ ಫೈನಲ್ ತಲುಪುವ ಸಾಧ್ಯತೆಗಳು ಬಹಳ ಕಡಿಮೆ ಇತ್ತು. ಆದರೆ ಶ್ರೀ ಪರಂಜ್ಯೋತಿಯ ಅದೃಶ್ಯ ಕೈಗಳು ಅವನನ್ನು ಮುಂದಕ್ಕೆ ತಳ್ಳಿದಂತಾಗಿ ಅವನು ಎರಡನೇ ಸ್ಥಾನಕ್ಕೆ ಏರಿದನು ಮತ್ತು ಫೈನಲ್ಗೆ ಅರ್ಹತೆ ಪಡೆದನು. ಅಂತಿಮ ಲ್ಯಾಪ್ನಲ್ಲಿ ಮುನ್ನಡೆಯಲ್ಲಿದ್ದ ಪ್ರಮುಖ ಸ್ಕೇಟರ್ ಸ್ವಲ್ಪ ನಿಧಾನವಾದ ಕ್ಷಣದಲ್ಲೇ ರಿಷಿ ಮುಂದೆ ಧಾವಿಸಿ ಮೊದಲ ಸ್ಥಾನದಲ್ಲಿ ರೇಸನ್ನು ಮುಗಿಸಿದ. ಇದು ದೈವದ ಹಸ್ತಕ್ಷೇಪವಿಲ್ಲದೆ ಸಾಧ್ಯವೇ ಆಗದಂತಹದು. ಶ್ರೀ ಪರಂಜ್ಯೋತಿ ಸ್ವತಃ ಅವನನ್ನು ಗೆಲುವಿನತ್ತ ತಳ್ಳಿದರು. ಕೇರಳವನ್ನು ಪ್ರತಿನಿಧಿಸಬೇಕು ಎಂಬುದು ರಿಷಿಯ ದೀರ್ಘಕಾಲದ ಕನಸಾಗಿತ್ತು. ಕೊನೆಗೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೇ ಅವನ ಪ್ರಾರ್ಥನೆಗೆ ಉತ್ತರಿಸಿದರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪ್ರೀತಿ, ರಕ್ಷಣೆ ಮತ್ತು ಅಂತ್ಯವಿಲ್ಲದ ಆಶೀರ್ವಾದಗಳಿಗಾಗಿ ಅವರ ಪಾದಕಮಲಗಳಲ್ಲಿ ಸಂಪೂರ್ಣ ಶರಣಾಗತಿಯೊಂದಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ದೀಕ್ಷೆಗಳು ಮತ್ತು ಪ್ರಾರ್ಥನೆಗಳನ್ನು ಕಳುಹಿಸಿದ ಎಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು.